Hi all, welcome back to Sukeerthi Vlogs. ಇವತ್ತಿನ ವ್ಲಾಗಲ್ಲಿ ಬ್ರೆಡ್ ಮಿಲ್ಕ್ ಟೋಸ್ಟ್ ಹಾಗೆ ಬಿಸಿಬೇಳೆಬಾತ್ ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ಮಿಲ್ಕ್ ಟೋಸ್ಟ್ ರೆಸಿಪಿ ಅಂತೂ ತುಂಬಾ ಮಕ್ಕಳಿಗೆ ಇಷ್ಟ ಆಗುತ್ತೆ. ಯಾಕಂದರೆ ಇವಾಗಲೇ ಸಮ್ಮರ್ ಹಾಲಿಡೇಸ್ ಬಂದಿರೋದ್ರಿಂದ ಮಕ್ಕಳಿಗೆ ಏನಾದರೂ ಮನೆಯಲ್ಲೇ ಹೆಲ್ದಿಯಾಗಿ ಏನಾದರೂ ಮಾಡಿಕೊಡ್ಬೇಕು ಅಂತಂದರೆ ಇದು one of the best recipe ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ಡೀಟೇಲ್ ವಿಡಿಯೋನ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಟೈಮ್ ಸಿಕ್ಕರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ಮೊದಲು ನಾನೊಂದು ಬ್ರೆಡ್ ಪೀಸ್ನ ತಗೊಂಡು ಅದಕ್ಕೆ ಬನಾನ ಕಟ್ ಮಾಡಿಕೊಂಡು ಒಂದು ಫೋರ್ಕ್ ತಗೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಪ್ಯಾನ್ಗೆ ತುಪ್ಪನ ಹಾಕ್ಕೊಂಡು ಈ ಕಡೆ ಎರಡು ಎರಡು ಸೈಡು ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನು ಒಂದು ಚಿಕ್ಕ ಕಪ್ ಆಗುವಷ್ಟು ಸಕ್ಕರೆನ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಸಕ್ಕರೆ ಎಲ್ಲ ಕರ್ಗೋವರೆಗೂ ಹಾಲನ್ನ ಕುದಿಸ್ಕೊಂಡು, ಅದಾದ ನಂತರ ನಾವೇನು ರೋಸ್ಟ್ ಮಾಡ್ಕೊಂಡಿರ್ತೀವಿ ಆ ಬ್ರೆಡ್ ಮೇಲೆ ಈ ಕಡೆ ಎರಡು ಕಡೆನೂ ನಾವು ಹಾಲನ್ನ ಫುಲ್ ಹೀರ್ಕೊಳ್ಳೋವರೆಗೂ ವೆಯ್ಟ್ ಮಾಡಿದ್ರೆ ರೆಡಿನೇ ಆಗೋಗ್ಬಿಡುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. Thank you.